ನಮಸ್ತೆ ಬಂಧುಗಳೇ, ಇಂದಿನ ಈ ಸಂಚಿಕೆಯಲ್ಲಿ ನಾವು ಚರ್ಚಿಸುತ್ತಿರುವುದು ಕರ್ನಾಟಕ ರಾಜ್ಯದ I T ಸಚಿವ priyanka kharge ಅವರ ವಿವಾದಾತ್ಮಕ ಹೇಳಿಕೆಗಳ ಬಗ್ಗೆ. ಅವರ ಈ ಹೇಳಿಕೆಗಳಿಂದ ಅವರು ಜೈಲು ಪಾಲಾಗ್ತಾರಾ? ಅವರ ವಿವಾದಾತ್ಮಕ ಹೇಳಿಕೆಯ ಮೂಲವೇನು? ಅವರ ಈ ಈ ಹೇಳಿಕೆಗಳಿಂದ ಅಸ್ಸಾಂ ಕಾಂಗ್ರೆಸ್ ಮತ್ತು ಗುಜರಾತ್ ಘಟಕಗಳ ಮೇಲೆ ಏನು ಪರಿಣಾಮ ಬೀರುತ್ತದೆ ಎಂಬುದನ್ನು ನೋಡೋಣ. ಕರ್ನಾಟಕದ I T ಸಚಿವ priyanka kharge ಅವರು ಇತ್ತೀಚೆಗೆ ಸೆಮಿಕಂಡಕ್ಟರ್ ಉದ್ಯಮದ ಬಗ್ಗೆ ಮಾಡಿದ ಹೇಳಿಕೆಗಳಿಂದ ದೊಡ್ಡ ರಾಜಕೀಯ ವಿವಾದ ಸೃಷ್ಟಿಯಾಗಿದೆ. ಅವರು ಗುಜರಾತ್ ಮತ್ತು ಅಸ್ಸಾಂಗಳಲ್ಲಿ ಸೆಮಿಕಂಡಕ್ಟರ್ ಉದ್ಯಮದ ಬಗ್ಗೆ ಪ್ರತಿಭೆನೇ ಇಲ್ಲವೆಂದು ಹೇಳಿಕೆ ನೀಡಿದ್ದಾರೆ ಎಂಬುದು ವಿವಾದದ ಮೂಲವಾಗಿದೆ. ಇದಕ್ಕೆ ಅಸ್ಸಾಂ ಸಿಎಂ ಪ್ರತಿಕ್ರಿಯಿಸಿ ಅವರು ಪ್ರಥಮ ದರ್ಜೆಯ ಮೂರ್ಖ ಎಂದು ಹೇಳಿಕೆ ನೀಡಿದ್ದಾರೆ. ಇದನ್ನು ನಾವು ನ್ಯಾಯಾಲಯದಲ್ಲಿ ಪ್ರತಿಕ್ರಿಯೆ ನೀಡುತ್ತೇವೆ ಎಂದು ಕಾನೂನು ಸಮರ ಸಮರದ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಅವರು ನಮ್ಮ ಅಸ್ಸಾಂ ಯುವಕರನ್ನು ಅವಮಾನಿಸಿದ್ದಾರೆ ಎಂದು ಕೂಡ ಹೇಳಿದ್ದಾರೆ. ವಿವಾದದ ಹಿನ್ನೆಲೆ: ಕೇಂದ್ರ ಸರ್ಕಾರವು ಭಾರತದಲ್ಲಿ ಸೆಮಿಕಂಡಕ್ಟರ್ ಉತ್ಪಾದನೆಯನ್ನು ಹೆಚ್ಚಿಸಲು ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ ಯೋಜನೆಯನ್ನು ಆರಂಭಿಸಿದೆ. ಈ ಯೋಜನೆಯ ಅಡಿಯಲ್ಲಿ ಹಲವಾರು ಸೆಮಿಕಂಡಕ್ಟರ್ ಘಟಕಗಳನ್ನು ಕೂಡ ಅನುಮೋದಿಸಲಾಗಿದೆ. ಅದರಲ್ಲಿ ನಾಲ್ಕು ಘಟಕಗಳು ಗುಜರಾತ್ನಲ್ಲಿ ಮತ್ತು ಒಂದು ಘಟಕ ಅಸ್ಸಾಂನಲ್ಲಿ ಆರಂಭಿಸಲು ಯೋಜಿಸಲಾಗಿದೆ. ಇನ್ನು priyanka kharge ಹೇಳಿರುವುದು ತಪ್ಪೇನೂ ಇಲ್ಲ ಅನಿಸುತ್ತದೆ. ಏಕೆಂದರೆ ಕರ್ನಾಟಕದ ಬೆಂಗಳೂರಿನಲ್ಲಿ ಎಲ್ಲ ತರಹದ ಮೂಲ ಸೌಕರ್ಯವಿದ್ದರೂ ಕೂಡ ಭಾರತದ ಸರ್ಕಾರವು ಕರ್ನಾಟಕಕ್ಕೆ ಸಿಗಬೇಕಾದ ಹೂಡಿಕೆಯನ್ನು ಬೇರೆ ರಾಜ್ಯಗಳಿಗೆ ವರ್ಗಾಯಿಸಿದೆ. ಇದು ಒಂದರ್ಥದಲ್ಲಿ ತಪ್ಪೇ ಆದರೂ kharge ಅವರು ಹೇಳಿದ ರೀತಿ ಸರಿಯಿಲ್ಲ. ಅಸ್ಸಾಂ ಮತ್ತು ಗುಜರಾತಿನ ಯುವಕರು ಕೂಡ ಭಾರತೀಯರೇ, ಅವರು ಬೇರೆಯವರಲ್ಲ. ಇದನ್ನು ಮಾನ್ಯ ಸಚಿವರು ತಿಳಿದುಕೊಳ್ಳಬೇಕು. ಮಾನ್ಯ ಸಚಿವರ ಹೇಳಿಕೆಯು ತಪ್ಪಾದರೆ kharge ಅವರ ಬಗ್ಗೆ ಅಸ್ಸಾಂ C M first class idiot ಎಂಬ ಹೇಳಿಕೆಯು ಸರಿಯೇ? ಅವರು ನಮ್ಮ ಸಚಿವರ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸುತ್ತೇನೆ. ಇನ್ನು ಕರ್ನಾಟಕದ ವಿಷಯಕ್ಕೆ ಬರೋಣ. ಮಾನ್ಯ kharge ಸಾಹೇಬರು ಇತ್ತ ಕರ್ನಾಟಕದ ಮೂಲ ಸೌಕರ್ಯ ಕಡೆ ಗಮನ ಹರಿಸಬೇಕು. ಬಯೋಕಾನ್ ಸಂಸ್ಥೆಯು ತನ್ನ ಸ್ವಂತ ಖರ್ಚಿನಲ್ಲಿ ರಸ್ತೆ ದುರಸ್ತೀಕರಣ ಮಾಡ್ತಾ ಇದೆ. Google A I hub ಕಂಪನಿಯು ತನ್ನ ಹೂಡಿಕೆಯನ್ನು ಆಂಧ್ರಕ್ಕೆ ಸ್ಥಳಾಂತರಿಸಿದೆ. ಇದರಿಂದ ಎಷ್ಟೋ ಉದ್ಯೋಗ ಅವಕಾಶಗಳು ಕರ್ನಾಟಕದ ಕೈತಪ್ಪಿ ಹೋಗಿವೆ. kharge ಸಾಹೇಬರು rss ನಂತಹ ವಿಷಯಗಳಿಗೆ ಮಹತ್ವ ಕೊಡೋದು ಬಿಟ್ಟು ಇಂತಹ ಜ್ವಲಂತ ಸಮಸ್ಯೆಗಳ ಬಗ್ಗೆ ಗಮನಹರಿಸಬೇಕು. ಮತ್ತು kharge ಸಾಹೇಬರ ಅಸ್ಸಾಂ ಮತ್ತು ಗುಜರಾತ್ಗಳ ಬಗ್ಗೆ ನೀಡಿದ ಹೇಳಿಕೆಗಳ ಬಗ್ಗೆ ಕನ್ನಡಿಗರು ಸಚಿವರ ಜೊತೆ ನಿಲ್ಲಬೇಕು. ಧನ್ಯವಾದಗಳು.